ಎಸ್ ಐ ಟಿ ರಚನೆ ಮಾಡಿದಂಥ ಸರ್ಕಾರನೇ, ಸರ್ಕಾರದ ಭಾಗವಾದಂಥ ಡಿ ಕೆ she ಅವರೇ ಇದೊಂದು ಖಾಲಿ ಡಬ್ಬ.
ಇಷ್ಟೇ ಯಾಕೆ ಅವಸರ ಅವ್ರಿಗೆ? ಹದಿನೈದು ದಿನದಲ್ಲಿ ಏನು ಸಿಗ್ತದೆ? ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದಾರೆ? ದೇವಸ್ಥಾನಕ್ಕೆ ಅಪಪ್ರಚಾರ ಅಂತ ಯಾಕೆ ಪುಕಾರ ಎಬ್ಬಿಸ್ತಾ ಇದ್ದಾರೆ? ಲಾಜಿಂಗ್ ಒಳಗಡೆ ಮಹಿಳೆ ಶವ ಸಿಕ್ಕರೆ ಅದು ಅನ್ಐಡೆಂಟಿಫೈ ಹೆಂಗಾಗುತ್ತೆ? ಅಡ್ರೆಸ್ ಕೊಟ್ಟೆ ಹೋಗಿರ್ತಾಳೆ, ರೂಮ್ ಒಳಗೆ ಎಂಟ್ರಿ ತಗೊಂಡಿರ್ತಾಳೆ, ಅಡ್ಮಿಷನ್ ತಗೊಂಡಿರ್ತಾಳೆ. ಆಮೇಲೆ ಅದೇ ದಿನ ನೀವು ದಫನ ಮಾಡ್ರಿ ಅಂತ ಲೆಟರ್ ಕೊಟ್ಟಂತವ್ರು ಯಾರು? ಹೆಡ್ ಕಾನ್ಸ್ಟೇಬಲ್ಗೆ ಮರ್ಡರ್ ಕೇಸ್ ಇನ್ವೆಸ್ಟಿಗೇಟ್ ಮಾಡೋ ಪವರ್ಸ್ ಕೊಟ್ಟವ್ರು ಯಾರು? ಇವನ್ ಯಾಕೆ ಮಾಡ್ತಾ ಇದ್ದಾನೆ ಕಾನ್ಸ್ಟೇಬಲ್? ಧರ್ಮಸ್ಥಳದಲ್ಲಿ ಪೊಲೀಸ್ ಮ್ಯಾನ್ಯುವಲ್ ಬೇರೆನೇ ಇದೆ.
ಈಗ ಸಂಬಂಧಪಟ್ಟಂತ ದಾಖಲೆಗಳು ಇದೆಯಾ?
ಎಲ್ಲ ಕೂಡ ನಾವು ಮಾಹಿತಿ ಹಕ್ಕಿಂತನೇ ಪಂಚಾಯತಿನೇ ತಗೊಂಡಿರ್ತಾರೆ. ಆಗಿದ್ದು ಎಲ್ಲಿ? ಬೆಳ್ತಂಗಡಿ ಗ್ರಾಮ ಪಂಚಾಯತಿಯಿಂದ. ಬಿಲ್ ಪಾವತಿ ಮಾಡಿದ್ದು ಎಲ್ಲಿಂದ? ಧರ್ಮಸ್ಥಳ ಗ್ರಾಮ ಪಂಚಾಯತಿಯಿಂದ. ಇನ್ವೆಸ್ಟಿಗೇಟ್ ಮಾಡಬೇಕಾಗಿದ್ದು ಯಾರು? ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್. ಮಾಡಿದ್ದು ಯಾರು? ಅನ್ಅಫಿಷಿಯಲಿ ಧರ್ಮಸ್ಥಳ ಔಟ್ಪೋಸ್ಟಿನ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್. ಏನೂ ಮಾಡಿಲ್ಲ ಬೆಳ್ತಂಗಡಿ ಪೊಲೀಸರು, ಏನು ಮಾಡಿಲ್ಲ.
ಸರ್, ಎಸ್ ಐ ಟಿ ರಚನೆ ತನಿಖೆ ಬಗ್ಗೆ ಈಗ ತುಂಬ ದೊಡ್ಡ ಮಟ್ಟದ ಮಾತುಗಳು ಕೇಳಿ ಬರ್ತಿರೋದು. ಸ್ವತಃ ಸರ್ ಎಸ್ ಐ ಟಿ ರಚನೆ ಮಾಡಿದಂಥ ಸರ್ಕಾರನೇ, ಸರ್ಕಾರದ ಭಾಗವಾದಂಥ ಡಿ ಕೆ she ಅವರೇ ಇದೊಂದು ಖಾಲಿ ಡಬ್ಬ, ಆ, ಅಂದ್ರೆ ಇಲ್ಲಿ ನಡಿ ಇದರಲ್ಲಿ ಏನಿದೆ ಅದರಲ್ಲಿ ಆರೋಪದಲ್ಲಿ ಹುರುಳಿಲ್ಲ ಅನ್ನೋ ರೀತಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ರಿಯಾಕ್ಟ್
ಇಷ್ಟೇ ಯಾಕೆ ಅವಸರ ಅವ್ರಿಗೆ? ಹದಿನೈದು ದಿನದಲ್ಲಿ ಏನು ಸಿಗ್ತದೆ? ಹಾ, ಒಂದು ಸಣ್ಣ ಅಪರಾಧ ಆದರೆ ಒಂದು ಅರವತ್ತು ದಿನ ಬೇಕು ತನಿಖೆ ಮಾಡೋದಕ್ಕೆ, ಚಾರ್ಜ್ ಶೀಟ್ ಎಕ್ಸ್ಟೆಂಡ್ ಮಾಡ್ತಾರೆ. ಹೀನಸ್ ಅಫೆನ್ಸ್ ಆದರೆ ನೈಂಟಿ ಡೇಸ್ ಇದೆ, ಗಂಭೀರ ಪ್ರಕರಣ ಆದರೆ. ಇಷ್ಟೇ ಯಾಕೆ ಅವಸರ ಮಾಡ್ತಾ ಇದ್ದಾರೆ? ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದಾರೆ? ದೇವಸ್ಥಾನಕ್ಕೆ ಅಪಪ್ರಚಾರ ಅಂತ ಯಾಕೆ ಪುಕಾರ ಎಬ್ಬಿಸ್ತಾ ಇದ್ದಾರೆ? ಯಾಕೆ ಅಂತ ಹೇಳಿದ್ರೆ, ಇವತ್ತೇನು ನಾವು ದಾಖಲೆ ಬಿಡುಗಡೆ ಮಾಡಿದ್ದೀವಲ್ಲ, ಅದರಲ್ಲಿ ಸ್ಪಷ್ಟವಾಗಿದೆ. ಒಂದು ಮಹಿಳೆ ತ್ರೀ not to case, ಒಂದೇ ದಿನ ಎರಡು ಶವಗಳು ಸಿಗ್ತದೆ. ಶರಾವತಿ ಲಾಡ್ಜ್ನಲ್ಲಿ ಮಹಿಳೆ ಸಿಗ್ತದೆ, ಎದುರುಗಡೆ ಇರುವಂಥ ಮೈದಾನದಲ್ಲಿ ಪುರುಷನ್ ಸಿಗ್ತದೆ. ಒಂದೇ ಯಾವ ದಿನ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ. ಲಾಜಿಂಗ್ ಒಳಗಡೆ ಮಹಿಳೆ ಶವ ಸಿಕ್ಕರೆ ಅದು ಅನ್ಐಡೆಂಟಿಫೈ ಹೆಂಗಾಗುತ್ತೆ? ಅಡ್ರೆಸ್ ಕೊಟ್ಟೆ ಹೋಗಿರ್ತಾಳೆ, ರೂಮ್ ಒಳಗೆ ಎಂಟ್ರಿ ತೊಗೊಂಡಿರ್ತಾಳೆ, ಅಡ್ಮಿಷನ್ ತೊಗೊಂಡಿರ್ತಾಳೆ. ಒಂಟಿ ಮಹಿಳೆ ಹೆಂಗೆ ಹೋದ್ಲ ಅಲ್ಲಿ ಒಳಗೆ? ಆಯ್ತು, ಹೋಗಿರ್ಬೋದು. ಅವಳ ಅಡ್ರೆಸ್ ಯಾಕಿಲ್ಲ? ಅಡ್ರೆಸ್ ಇರ್ತದೆ, ಲಾಜಿಂಗ್ ಓನರ್ ಕಡೆ ಇರ್ತದೆ, ರಿಸೆಪ್ಷನ್ ಹತ್ರ ಇರ್ತದೆ, ಮ್ಯಾನೇಜರ್ ಕಡೆ ಇರ್ತದೆ. ಅವ್ರನ್ನ ಯಾಕೆ ತಂದು ಎನ್ಕ್ವೈರಿ ಮಾಡಲಿಲ್ಲ? ಆಮೇಲೆ ಅದೇ ದಿನ ನೀವು ದಫನ ಮಾಡ್ರಿ ಅಂತ ಲೆಟರ್ ಕೊಟ್ಟಂಥವ್ರು ಯಾರು? ಧರ್ಮಸ್ಥಳ ಔಟ್ಪೋಸ್ಟ್, ಪೊಲೀಸ್ ಔಟ್ಪೋಸ್ಟ್ನ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಇರ್ಬೋದು ಅಥವಾ ಎಸ್ ಐ ಇರ್ಬೋದು. ಎಸ್ ಐಗೆ ಏನು ಪವ ಎ ಎಸ್ ಐಗೆ ಏನು ಪವರ್ ಇದೆ? ಹೆಡ್ ಕಾನ್ಸ್ಟೇಬಲ್ಗೆ ಮರ್ಡರ್ ಕೇಸ್ ಇನ್ವೆಸ್ಟಿಗೇಟ್ ಮಾಡೋ ಪವರ್ಸ್ ಕೊಟ್ಟವ್ರು ಯಾರು? ಈ ದೇಶದಲ್ಲಿ ಮರ್ಡರ್ ಕೇಸ್ ಇಡೀ ಕ್ರಿಮಿನಲ್ ಲಾ ಪ್ರಕಾರ, ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ three not two murder case investigate ಮಾಡೋದೇ inspector and above, C P I, circle inspector. ಇವನ್ ಯಾಕೆ ಮಾಡ್ತಾ ಇದ್ದಾನೆ ಕಾನ್ಸ್ಟೇಬಲ್? ಧರ್ಮಸ್ಥಳದಲ್ಲಿ ಪೊಲೀಸ್ ಮ್ಯಾನ್ಯುವಲ್ ಬೇರೆನೇ ಇದೆಯಾ ಆಗಿದ್ರೆ? ಯಾಕೆ?
ಯಾವಾಗ ಆಗಿರುತ್ತೆ?
Two thousand ten six four, ಅಂದರೆ ಏಪ್ರಿಲ್ ಆರನೇ ತಾರೀಕು ಎರಡು ಸಾವಿರದ ಹತ್ತು.
ಈಗ ಸಂಬಂಧಪಟ್ಟಂತ ದಾಖಲೆಗಳು ಇದೆಯಾ?
ಎಲ್ಲವೂ ಕೂಡ ನಾವು ಮಾಹಿತಿ ಹಕ್ಕಿಂತನೇ ಪಂಚಾಯತಿನೇ ತಗೊಂಡಿದ್ದು. ಆ ನಂತರ ಆ ಕಾಂಜಾ ಅನ್ನೋನು ಆ ವ್ಯಕ್ತಿ ಅದನ್ನ ದಫನ್ ಮಾಡ್ತಾನೆ, ಆಯ್ತಾ? ದಫನ್ ಮಾಡಿದ್ದು ಬೆಳ್ತಂಗಡಿ ನಗರ ಪಂಚಾಯತಿ ಅಂತ ಹೇಳ್ತಾರೆ, ಬಿಲ್ ಆಗೋದು ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಂತ. ಹೆಂಗೆ ಹೆಂಗೆ ಧರ್ಮಸ್ಥಳ ಗ್ರಾಮ ಪಂಚಾಯತಿನೇ ಬೇರೆ, ಬೆಳ್ತಂಗಡಿ ಗ್ರಾಮ ಪಂಚಾಯತಿನೇ ಬೇರೆ. ಇವರು ನೋಟಲ್ಲಿ ಬರೀತಾರೆ ಆಗಿದ್ದು ಎಲ್ಲಿ? ಬೆಳ್ತಂಗಡಿ ಗ್ರಾಮ ಪಂಚಾಯತಿಯಿಂದ. ಬಿಲ್ ಪಾವತಿ ಮಾಡಿದ್ದು ಎಲ್ಲಿಂದ? ಧರ್ಮಸ್ಥಳ ಗ್ರಾಮ ಪಂಚಾಯತಿಯಿಂದ. ಇನ್ವೆಸ್ಟಿಗೇಟ್ ಮಾಡ್ಬೇಕಾಗಿದ್ದು ಯಾರು? ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್. ಮಾಡಿದ್ಯಾರು? ಅನ್ಅಫಿಷಿಯಲಿ ಧರ್ಮಸ್ಥಳ ಔಟ್ಪೋಸ್ಟಿನ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್. ಅದೇ ಇದು ಒಂದು ಯಾವ ದಿನ ಹೆಣ ಸಿಗುತ್ತೆ ಅದೇ ದಿನನೇ ಹೂತಾಕ್ತಾರೆ. ಯಾಕೆ ಹೂತಾಕ್ತಾರೆ? ಕೆಲವೊಬ್ರು ನಿನ್ನೊಬ್ರು ಪ್ರಕಾಂಡ ಪಂಡಿತ ಟಿವಿ ಚಾನೆಲ್ ವರದಿಗಾರ ಕೇಳಿದ್ರು, ಆರ್ ಕನ್ನಡದವರು, ಇಟ್ಕೊಂಡ್ರೆ ಯಾಕೆ ಇಟ್ಕೋತಾರ ಅವ್ರ ಅದನ್ನ, ಯಾಕೆ ಇಡ್ಬೇಕು ಅಂತ ಕೇಳ್ತಾರೆ. ಅಲ್ಲಿ ಒಂದು ಪ್ರೊಸೀಜರ್ ಇರ್ತದೆ. ಏನಂತ ಹೇಳಿದ್ರೆ, ಒಂದು ಮಹಿಳೆಯ ಅಥವಾ ಪುರುಷನ ಯಾವುದೇ ಡೆಡ್ ಬಾಡಿ ಸಿಕ್ಕರೆ ಅದು ಅನ್ಐಡೆಂಟಿಫೈಡ್ ಇದ್ರೆ ಮಾರ್ಚುರಿಯಲ್ಲಿ ಇಡಬೇಕು. ಯಾಕಂತ ಹೇಳಿದ್ರೆ ಅದರ ಸಂಬಂಧಿಕರು ವಾರಸ್ದಾರರು ಬರಲಿ, ಅವ್ರು ಬರಬೇಕು ಅಂತ ಹೇಳಿದ್ರೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕು. ಬೇರೆ ಬೇರೆ news ಪೇಪರ್ನಲ್ಲಿ, ಟಿವಿನಲ್ಲಿ, ರೇಡಿಯೋದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಬೇಕು. ಪೊಲೀಸ್ ಸ್ಟೇಷನ್ಗೆ, ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋಗೆ ಯಾರಾದರೂ ಮಿಸ್ಸಿಂಗ್ ಆಗಿದ್ದಾರಾ, ಅದು ಇದು ಮ್ಯಾಚ್ ಆಗುತ್ತಾ, ಏನೂ ಮಾಡಿಲ್ಲ. ಬೆಳ್ತಂಗಡಿ ಪೊಲೀಸರು ಏನು ಮಾಡಿಲ್ಲ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.